ನಮಸ್ಕಾರ. ಯಾರಲ್ಲಿ ತಾಳ್ಮೆ ಇದೆ, ಯಾರಲ್ಲಿ ಸಮಯಕ್ಕಾಗಿ ಕಾಯುವ ಒಂದು ತಾಳ್ಮೆ ಇದೆ, ಅವರಿಗೆ ಉತ್ತಮ ಸಂಗತಿಗಳು ಸಿಗ್ತಾವ. ಈ ಜೀವನ ಹೆಂಗದಂದ್ರ ಕಾಯಿಸಿ ಕೊಡ್ತವ, ನಮ್ಮನ್ನ ಸ್ವಲ್ಪ ಪರೀಕ್ಷೆ ಮಾಡ್ತವ. ನಮ್ಮ ತಾಳ್ಮೆಯ ಪರೀಕ್ಷೆ, ನಮ್ಮ ಅರ್ಹತೆಯ ಪರೀಕ್ಷೆ, ನಮ್ಮ ಸಾಮರ್ಥ್ಯದ ಪರೀಕ್ಷೆಯನ್ನ ಮಾಡ್ತವ. ಮಾಡಿದ ನಂತರನೇ ಅದು ನಮ್ಗ ಅತ್ಯುತ್ತಮವಾದದ್ದನ್ನು ಕೊಡ್ತವ. ಈ ಉತ್ತಮವಾದದ್ದನ್ನು ನಾವು ಪಡಿಬೇಕಂತಂದ್ರೆ ಸಮಯಕ್ಕಾಗಿ ಕಾಯ್ತಾ ಇರ್ಬೇಕಂತ. ನಮ್ಮ ಸಮಯಕ್ಕಾಗಿ ಯಾರಿಗೆ ಕಾಯುವ ಒಂದು ಮನೋಭಾವ ಇದೆ, ಅವರು ಅವರು ಬಯಸಿದ್ದು ಅವರ ಜೀವನಕ್ಕೆ ಉತ್ತಮವಾಗುತ್ತು, ಉತ್ತಮವಾದದ್ದನ್ನು ಒಬ್ಬ ಪಡೆದುಕೊಡ್ತಾರೆ. ನಮ್ಮಲ್ಲಿ ಆತುರ ಜಾಸ್ತಿ. ಇನ್ನೂ ನಾವು ಕಾಯಿನೇ ಇರ್ತೀವಿ, ಹಣ್ಣಿನಂತೆ ವರ್ತಿಸಕ್ ಶುರು ಮಾಡ್ತೀವಿ. ಇನ್ನೂ ನಾವು ಸರಿಯಾಗಿ ಸುಟ್ಟೇ ಇರಲ್ಲ, ಆವಾಗ ನಾವು ಮಾರುಕಟ್ಟೆಗೆ ಹೋಗಿ ಬಯಸ್ತೀವಿ. ಗಡಿಗೆ ನೋಡ್ರಿ, ಸುಟ್ಟ ನಂತರನೇ ಮಾರುಕಟ್ಟೆಗೆ ಹೋದ್ರೆ ಬೆಲೆ ಇರ್ತದ, ಸರಿಯಾಗಿ ಸುಡಲಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಹಂಗ ನಾವು ಬೇಯಬೇಕಾಗ್ತದ, ಮಾಕು ಬೇಕಾಗ್ತದ ಹಣ್ಣಿನಂತೆ. ಮಾಗಿದಾಗ ಮಾತ್ರ ಅದರ ರುಚಿ ಹೆಚ್ಚಿಗೆ ಆಗ್ತದ, ಅವಾಗ ನಮ್ಗ ಬೆಲೆ ಹೆಚ್ಚಿಗೆ ಬರ್ತದ. ಹಂಗ ಯಾರಿಗೆ ಕಾಯುವಂತ ಮನೋಭಾವ ಅದಲ್ಲ, ಅವು ಉತ್ತಮವಾದದ್ದನ್ನ ಪಡೆದುಕೊಳ್ತಾರ. ಆತುರ ಪಟ್ಟವರು ಕೆಡ್ಸ್ಕೊಂಡ್ ಕುಂದಿರ್ತಾರ. ಈಗ ಹಣ್ಣುಗಳನ್ನ ಅಡಿಗೆ ಹಾಕ್ತಾರ, ಕಾಯಿ ತಂದು ಹಣ್ಣಾಗ್ಲಿಕ್ಕೆ ಅಡಿಗೆ ಹಾಕ್ತಾರ. ಅಡಿಗೆ ಹಾಕುವಂತ ಸಂದರ್ಭದಲ್ಲಿ ಆ ಕೆಲವೊಂದು ಕಾಯಿಗಳನ್ನ ಇನ್ನೂ ಸಮಯ ಆಗಿರ್ಲು ಕತ್ತರಿಸ್ಕೊಂಡಾಗ್ದು ಅಂದ್ರೆ ಅವು ಕೆಟ್ಟು ಹೋಗ್ತಾವ, ಹಣ್ಣು ಆಗೋದೇ ಇಲ್ಲ. ಯಾವ ಸಮಯಕ್ಕೆ ಸರಿಯಾಗಿ ಕ ನಾವು ಕತ್ತರಿಸ್ತಂದ ಇಲ್ಲಿ ಹಣ್ಣಿಗೆ ಹಾಕಿವಿ, ಅವು ಮಾತ್ರ ಹಣ್ಣಾಗ್ತಾವ. ಹಂಗೆ ಜೀವನದಾಗನು ಯಾರಲ್ಲಿ ತಮ್ಮ ಸಮಯಕ್ಕಾಗಿ ಕಾಯುವ ತಾಳ್ಮೆ ಅದ, ಅವರು ಉತ್ತಮವಾದದ್ದನ್ನ ಅತ್ಯುತ್ತಮವಾದದ್ದನ್ನ ಪಡೆದುಕೊಳ್ತಾರೆ. ಇನ್ನು ಯಾರು ನಂಬ್ತಾರಲ್ಲ ಅವರು ಇನ್ನಷ್ಟು ಒಳ್ಳೆ ಸಂಗತಿಗಳನ್ನ ಪಡ್ಕೋತಾರ. ಯಾರು ನಂಬ್ತಾರ ಅವರು, ಯಾರನ್ನ ನಂಬಬೇಕನ್ನೋದು ಬಹಳ ಮುಖ್ಯ ಅದ. ಭಗವಂತನನ್ನ ನಂಬಬೇಕು ಮತ್ತು ಉತ್ತಮರನ್ನ ನಂಬಬೇಕು. ಕೆಟ್ಟವರನ್ನ ನಂಬದೇವು ಅಂದ್ರೆ ನಾವು ಜೀವನದಾಗ ಕರಿ ಹೋಗ್ತೀವಿ, ಗಟ್ಟಿ ಆಗೋದಿಲ್ಲ. ಅಲ್ಲೇ ನಮ್ಮ ಅಸ್ತಿತ್ವನೇ ಉಳಿಲ್ಲ ಅಂದಂಗ ಕರಿ ಹೋಗ್ತೀವಿ. ಹೆಂಗ ಮಂಜುಗಡ್ಡೆ ಬಿಸಿಲಿಗೆ ಕರಿ ಹೋದ್ ಏನೂ ಉಳಿಯೋದಿಲ್ಲ, ಹಂಗಾಗಿ ಬರ್ತದ. ಮಂಜುಗಡ್ಡೆ ಅಸ್ತಿತ್ವ ಹೋಗಿ ಬಿಡ್ತದ, ಅವ ನೀರೇ ಉಳಿತದ.
ಯಾರಿಗೆ ಕಾಯುವಂತ, ತನ್ನ ಸಮಯಕ್ಕಾಗಿ ಕಾಯುವಂತ ಮನೋಭಾವದ ಅವರು ಮತ್ತು ಯಾರು ಭಗವಂತನನ್ನ ನಂಬ್ತಾರ ಅವರಿಗೆ ಅತ್ಯುತ್ತಮ ಸಂಗತಿಗಳು ಸಿಗ್ತಾವ ಜೀವನದ. ಅತ್ಯುತ್ತಮ ವಿಚಾರಗಳು ಅವರು ಅಥವಾ ಆ ಉತ್ತಮ ಉತ್ತಮ ವಿಚಾರಗಳಿಂದ ಅತ್ಯುತ್ತಮ ಘಟನೆಗಳು ಅವರ ಜೀವನದಲ್ಲಿ ಘಟಿಸಕ್ ಶುರುವಾಗ್ತದೆ. ಅವಸರ ಮಾಡಿದವರಿಗೆ ಅವಸರಕ್ಕೆ ಅವಕಾಶ ಇಲ್ ಇಲ್ವೇ ಇಲ್ಲ ಈ ಜೀವನದಾಗ. ಎಲ್ಲ ಸಮಯ ಬಂದಾಗೆ ಸಾಧ್ಯ ಆಗ್ತವೆ. ಸಮಯ ಇಲ್ಲ, ನಾವು ಸಮಯ ತಕ್ಕಂತೆ ಪಕ್ವ ಆಗಿಲ್ಲ ಅಂತ ಉಪಯೋಗ ಇಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಕೆಲವೊಂದು ಸಂದರ್ಭದಾಗ ಅವರಂತೆ ನೋಡಿ ಇವರಂತೆ ನೋಡಿ, ಅವರು ನಮ್ದು ಒಂದೇ ವಯಸ್ಸಾಗು ಸರಿ, ಆದ್ರೆ ನಮ್ಗೆ ಸಿಗ್ಬೇಕಾದ ಸಂಗತಿಗಳು ಮುಂದಿನ ಸಮಯದಾಗ ಅದಾವ, ಈಗಿನ ಸಮಯದಾಗಿಲ್ಲ. ನಮ್ಮ ಜೊತೆಗಾರರಿಗೆ ಅವ್ರಿಗೆ ಈಗಿನ ಸಮಯದಾಗ ಅದಾವ, ಅವ್ರಿಗೆ ಸಿಕ್ಕವ, ಅವ್ರಿಗೆ ಹಣ್ಣಾಕ್ಯಾರ ಆಗ್ಲಿ, ಅವ್ರಿಗೆ ಬೆಲೆ ಅದ, ಇರ್ಲಿ, ನಾವಿನ್ನೂ ಕಾಯಿನೇವಿ, ಇರ್ಲಿ, ನಮ್ದು ಹಣ್ಣಾಗ ಸಮಯ ಬರ್ತದ. ಆ ಹಣ್ಣಾಗುವ ಸಮಯಕ್ಕಾಗಿ ನಾವು ಕಾಯ್ಕೊಂಡ್ ಇರ್ಬೇಕಾಗ್ತವ. ಅವಾಗ ನಾವು ಹಣ್ಣಾನೇವು ಅಂತಂದ್ರ ನಮ್ ರುಚಿನೂ ಹೆಚ್ಚಿಗೆ ಆಗ್ತದ, ನಮಗೂ ಒಂದು ಬೆಲೆ ಬರ್ತದ. ಆದ್ರೆ ನಾವು ಹಣ್ಣಾಗುವವರೆಗೆ ಕಾಯುವಂತ ತಾಳ್ಮೆ ನಮ್ಮಲ್ಲಿ ಇರ್ಬೇಕು. ನಮ್ ಜೊತೆಗಿದ್ದವ್ರು ಹಣ್ಣಾಗ್ಯಾರ ಅಂತೇಳಿ ನಾವು ಅವಸರಕ್ಕೆ ಬಿದ್ದು ಹಣ್ಣಾಗಕ್ ಹೋದೇವು ಅಂದ್ರೆ ನಮ್ ಜೀವನನೇ ನಾವು ಕೆಡಿಸ್ಕೊಂಡ್ ಕುಂದಿರ್ತೀವಿ. ಹಂಗಾಗ್ಬಾರ್ದು. ಹಂಗ ಆಗ್ಬಾರ್ದು ಅಂದ್ರೆ ನಮ್ಮ ಸಮಯಕ್ಕಾಗಿ ನಾವು ಕಾಯುವಂತ ಒಂದು ಮನೋಭಾವ ನಮ್ಮಲ್ಲಿ ಬೆಳೆಸ್ಕೋಬೇಕು. ಜೊತೆಗೆ ಭಗವಂತನನ್ನ ನಂಬಿ ನಂಬಿ ನಡಿಬೇಕು. ನಾವು ಏನ್ ಮಾಡಿದ್ರು ಭಗವಂತ ನಮ್ಗೆ ಒಳ್ಳೇದೇ ಮಾಡ್ತಾನ, ನನ್ ಸಮಯ ನನ್ ಸರಿಯಾದ ಸಂದರ್ಭದಲ್ಲಿ ಒದಗಿಸ್ಕೊಡ್ತಾನ ಅನ್ನೋದನ್ನು ನಾವು ಎಂದೂ ಬಿಡಬಾರ್ದು. ಯಾಕಂದ್ರ ಭಗವಂತನನ್ನು ನಂಬಿ ಯಾರೂ ಮೋಸ ಹೋಗಿಲ್ಲ ಇಲ್ಲಿವರೆಗೂ ಪ್ರಪಂಚದಲ್ಲಿ. ಭಗವಂತ ಮೊದಲು ಪರೀಕ್ಷೆ ತೆಗೆದುಕೊಳ್ತಾನ. ಯಾಕಂದ್ರೆ ನಮ್ಮ ನಂಬಿಕೆ ಎಷ್ಟದಂತ ಪರೀಕ್ಷಿಸ್ಬೇಕಾಗಿರ್ತದ, ನಮ್ಮ ತಾಳ್ಮೆ ಎಷ್ಟದಂತ ಪರೀಕ್ಷಿಸ್ಬೇಕಾಗಿರ್ತದ. ಅದಕ್ಕ ನಾವು ಅಲ್ಲಿ ಫೇಲ್ ಆದೇವು ಅಂತಂದ್ರೆ, ಅಲ್ಲಿ ನಾವು ಸೋತೋದೇವು ಅಂದ್ರ ಆತ್ಮ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಆತನ ಪರೀಕ್ಷೆಯಲ್ಲಿ ಪಾಸಾದವ್ರಿಗೆ ಆತ ಉಡುಗೊರೆ ಕೊಡ್ತಾನ, ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾನ, ಒಳ್ಳೆಯ ಸಂಗತಿಗಳನ್ನ ಅವ್ರ ಜೀವನದಲ್ಲಿ ನಿರ್ಮಿಸ್ತಾನ, ಒಳ್ಳೆಯ ಸಂಗತಿಗಳನ್ನ ಅವ್ರ ಜೀವನಕ್ಕೆ ಉಡುಗೊರೆಯಾಗಿ ಕೊಡ್ತಾನ. ಅದರ ಸಲುವಾಗಿ ನಿರಂತರವಾದ ಒಂದು ಪ್ರಯತ್ನ ನಮ್ದಿರ್ಬೇಕು. ಯಾವಾಗಲೂ ಪ್ರಯತ್ನ, ಅಚಲ ಪ್ರಯತ್ನವನ್ನ ಮಾಡ್ತಿರ್ತಾರೆ, ದೃಢ ನಿರ್ಧಾರದೊಂದಿಗೆ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ, ಅವರು ಸಾಧಿಸಿ ಸಾಧಿಸ್ತಾರೆ. ಅವ್ರು ಅನ್ಕೊಂಡಿದ್ದು ಭಗವಂತನೂ ಕೂಡ ಅವರ ಒಂದು ಪ್ರಯತ್ನಕ್ಕೆ ಸೋತು ಅವರು ಇಷ್ಟಪಟ್ಟಿದ್ದನ್ನು ಅವ್ರಿಗೆ ಕೊಡ್ತಾನೆ.
ಆದರೆ ನಮ್ಮ ಉದ್ದೇಶಗಳು ಸರಿಯಾಗಿರ್ಬೇಕಷ್ಟೆ. ನಮ್ಮ ಯೋಚನೆಗಳು, ಉದ್ದೇಶಗಳು ಸರಿಯಾಗಿರ್ಬೇಕು. ಮತ್ತೆ ಯಾವುದೇ ಕೆಲಸ ನಾವು ಪ್ರಯತ್ನ ಮಾಡಕತ್ತೀವಿ, ಅರ್ಧಕ್ಕೆ ಬಿಡಬಾರ್ದು. ಅರ್ಧಕ್ಕೆ ಬಿಟ್ಟೆವು ಹದಗೆಟ್ಟು ಹೋದೆವು ಅಂತ ಅರ್ಥ. ಯಾವುದೇ ಕೆಲಸ ಅರ್ಧಕ್ಕೆ ಬಿಟ್ಟೆವು, ಆ ಕಡೆ ಯಾವ ಕೆಲಸನೂ ಸರಿಯಾಗಲ್ಲ ಮತ್ತು ನಮ್ಗೆ ಯಾವ ಫಲನೂ ಸಿಗೋದಿಲ್ಲ. ಉತ್ತಮ ಫಲಗಳು ನಮಗೆ ಸಿಗಬೇಕು ಜೀವನದಲ್ಲಿ ಅಂತಂದ್ರೆ ನಿರಂತರ ಪ್ರಯತ್ನ ನಮ್ದಿರ್ಬೇಕು. ಮತ್ತು ಆ ಪ್ರಯತ್ನದಲ್ಲಿ ಅರ್ಧಕ್ಕೆ ಬಿಡುವಂತ ಮನಸ್ಥಿತಿ ನಮ್ಮಲ್ಲಿ ಎಂದೂ ಬರಬಾರ್ದು. ಬಂದ್ರೂ ಕೂಡ ಅದನ್ನ ಮೀರಿ ನಮ್ಮ ಪ್ರಯತ್ನವನ್ನು ನಾವು ಸಾಗಿಸ್ತಾ ಇರಬೇಕು ಛಲದೊಂದಿಗೆ. ಯಾರಿಗೆ ಛಲ ಅದ, ಹಠ ಅದ, ಅವರು ಸಾಧಿಸೇ ಸಾಧಿಸ್ತಾರೆ. ಹಂಗಂತೇಳಿ ಕೆಟ್ಟ ಕೆಟ್ಟದ ವಿಚಾರದ ಬಗ್ಗೆ, ಬೇರೆಯವ್ರದ್ದು ಕೆಡಕನ್ನುಂಟು ಮಾಡೋದ್ರ ಬಗ್ಗೆ ನಮ್ಮಲ್ಲಿ ಛಲ ಹೋಗ್ತಾ ಅವ್ರಿಗೆ ಕೆಡಕಾಗಲ್ಲ, ನಮಗ್ ಕೆಡಕಾಗ್ತದೆ. ಅದನ್ನೂ ಒಂದು ಎಚ್ಚರಿಕೆ ನಮ್ಮಲ್ಲಿ ಇರ್ಬೇಕಾಗ್ತದೆ. ಧನ್ಯವಾದಗಳು.